ಆಧಾರ್ ಮುರಳಿ ಯುವಕರ ಗ್ರಾಮಾಂತರ ವಿಕ್ಕಿ ಬಾಲ್ ಕ್ರಿಕೆಟ್ ಟೂರ್ನಮೆಂಟ್ ಅನ್ನು ಇವತ್ತು 3 ದಿನಗಳಿಂದ ಕಾಲ ತುಂಬಾ ಅದ್ಭುತವಾಗಿ ಸಂತೋಷದ ಸಡಗರದಿಂದ ಈ ಕನ್ನಸಂದ್ರ ಗ್ರಾಮದಲ್ಲಿ ಅದ್ದೂರಿಯಾಗಿ ನಡ್ಕೊಂಡು ಬರ್ತಾರೆ. ಇವತ್ತು ಗೆಲುವು ಸೋಲು ಇವೆಲ್ಲವೂ ಕೂಡ ಸಹಜ. ಯಾರು ಗೆಲ್ಬೇಕು ಅಂದ್ರೆ ಸೋಲ್ಲೇಬೇಕಾಗುತ್ತೆ. ಕ್ರಿಕೆಟ್ ಅಲ್ಲಿ ಆಗಿರ್ಬೋದು, ಕಬಡ್ಡಿಯಲ್ಲಿ ಆಗಿರ್ಬೋದು, ಎಲೆಕ್ಷನ್ ಆಗಿರ್ಬೋದು, ಯಾವುದೇ ಒಂದು ಆಗಿರ್ಬೋದು. ಆವಾಗ ತಾನೇ ಆಧಾರ್ ಮುರಳಿ ಹೇಳ್ತಿದ್ರು, ತಾಯ್ಲೂರು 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 ಅಂತ. ಮುಳಬಾಗಿಲಲ್ಲಿ ತಾಯ್ಲೂರು ಅಂದ್ರೆ ಎಲೆಕ್ಷನ್ ಅಲ್ಲಿ ಕೂಡ ಅಷ್ಟೇ, ಕ್ರಿಕೆಟ್ ಅಲ್ಲಿ ಅಷ್ಟೇ, ಎಲ್ಲದಲ್ಲೂ ಕೂಡ ತಾಯ್ಲೂರು ಎಲೆಕ್ಷನ್ ಅಲ್ಲಿ ಮೆಜಾರಿಟಿ ಅಲ್ಲಿ ಬರುತ್ತೆ. ನಮ್ಮ ಆಧಾರ್ ಮುರಳಿ ಅವರು ಇದು ಎರಡನೇ ವರ್ಷ ಕಾರ್ಯಕ್ರಮ ಮಾಡ್ಕೊಂಡ್ ಬರ್ತಾ ಇದ್ದಾರೆ. IPL ನಮ್ಮ ಆಧಾರ್ ಮುರಳಿ ಹೇಳ್ದಂಗೆ IPL ಅಲ್ಲಿ ಆಡ್ಬೇಕು. ನಮ್ಮ ತಾಲೂಕಿನ ಮಟ್ಟ, ನಮ್ಮ ಮುಳಬಾಗಿಲು ತಾಲೂಕು, ಯಾಕಂದ್ರೆ ಗಡಿ ಇನ್ನೊಂದ್ಸತಿ ಜೈ ಬೋಲೋ ಭಾರತ್ ಮಾತಾ ಕಿ. ಅದು ಈ ಒಂದು ಜಾಸ್ತಿ ಮಾತನಾಡಲ್ಲ, 2 ನಿಮಿಷ ಮಾತಾಡ್ಬಿಡ್ತೀನಿ, ಯಾಕಂದ್ರೆ ಸಮಯ ಅವಕಾಶ ತುಂಬಾ ಕಡಿಮೆ ಇದೆ. ಕನ್ನಸಂದ್ರ ಹೆಮ್ಮೆನಾಥ ಪಂಚಾಯತಿ, ಮುಳಬಾಗಿಲು ತಾಲೂಕು ಆಧಾರ್ ಮುರಳಿ ಯುವಕರ ಗ್ರಾಮಾಂತರ ವಿಕ್ಕಿ ಬಾಲ್ ಕ್ರಿಕೆಟ್ ಟೂರ್ನಮೆಂಟ್ ಅನ್ನು ಇವತ್ತು 3 ದಿನಗಳಿಂದ ಕಾಲ ತುಂಬಾ ಅದ್ಭುತವಾಗಿ ಸಂತೋಷದ ಸಡಗರದಿಂದ ಈ ಕನ್ನಸಂದ್ರ ಗ್ರಾಮದಲ್ಲಿ ಅದ್ದೂರಿಯಾಗಿ ನಡ್ಕೊಂಡು ಬರ್ತಾರೆ. ಇವತ್ತು ಗೆಲುವು ಸೋಲು ಇವೆಲ್ಲವೂ ಕೂಡ ಸಹಜ. ಯಾರು ಗೆಲ್ಬೇಕು ಅಂದ್ರೆ ಸೋಲ್ಲೇಬೇಕಾಗುತ್ತೆ. ಕ್ರಿಕೆಟ್ ಅಲ್ಲಿ ಆಗಿರ್ಬೋದು, ಕಬಡ್ಡಿಯಲ್ಲಿ ಆಗಿರ್ಬೋದು, ಎಲೆಕ್ಷನ್ ಆಗಿರ್ಬೋದು, ಯಾವುದೇ ಒಂದು ಆಗಿರ್ಬೋದು. ಒಬ್ರು ಗೆಲ್ತಾರೆ, ಒಬ್ರು ಸೋಲ್ತಾರೆ. ಆದ್ರಿಂದ ಇವತ್ತು ಗೆದ್ದಿರೋರ್ಗೆ ಇನ್ನೂ ಒಳ್ಳೆ ಒಳ್ಳೆ ಸ್ಥಾನಕ್ಕೆ ಹೋಗಿ, ಯಾರು ಸೋಲಿದಿರೋ ತಾವು ಕೂಡ ಮುಂದಿನ ದಿನದಲ್ಲಿ ಒಂದು ಒಳ್ಳೆಯ ಒಂದು ಮುಂದಿನ ದಿನದಲ್ಲಿ ಇನ್ನೂ ಉನ್ನತವಾದ ವ್ಯಕ್ತಿತ್ವಕ್ಕೆ ಇನ್ನೂ ಆ ಟೂರ್ನಮೆಂಟ್ ಅಲ್ಲ ಬಹುಮಾನಗಳನ್ನ ತಾವೆಲ್ಲ ಪಡ್ಕೋಬೇಕು ಅಂತ ಸಂದರ್ಭ ಹೇಳ್ತಾ, ಆವಾಗ ತಾನೇ ಆಧಾರ್ ಮುರಳಿ ಹೇಳ್ತಿದ್ರು, ತಾಯ್ಲೂರು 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 ಅಂತ. ಮುಳಬಾಗಿಲಲ್ಲಿ ತಾಯ್ಲೂರು ಅಂದ್ರೆ ಎಲೆಕ್ಷನ್ ಅಲ್ಲಿ ಕೂಡ ಅಷ್ಟೇ, ಕ್ರಿಕೆಟ್ ಅಲ್ಲಿ ಅಷ್ಟೇ, ಎಲ್ಲದಲ್ಲೂ ಕೂಡ ತಾಯ್ಲೂರು ಎಲೆಕ್ಷನ್ ಅಲ್ಲಿ ಮೆಜಾರಿಟಿ ಅಲ್ಲಿ ಬರುತ್ತೆ ಅಲ್ಲಣ್ಣ, ತಾಯ್ಲೂರಲ್ಲಿ. ಆದ್ರಿಂದ ಈ ತಾಯ್ಲೂರು ಅವರೆಲ್ಲರೂ ಕೂಡ ಈ ಒಂದು ಎಲೆಕ್ಷನ್ ಆಗಿರ್ಬೋದು, ಒಂದು ಟೂರ್ನಮೆಂಟ್ ಎಲ್ಲ ಬಹುಮಾನ ಪಡೆದಿದ್ದೀರಾ. ತಾವೆಲ್ಲರೂ ಕೂಡ ಒಳ್ಳೇದಾಗ್ಲಿ. ಈ ಒಂದು ಶುಭ ಸಂದರ್ಭದಲ್ಲಿ ನಮ್ಮ ಆಧಾರ್ ಮುರಳಿ ಅವರು ಇದು ಎರಡನೇ ವರ್ಷ ಕಾರ್ಯಕ್ರಮ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಅವ್ರ ಜೊತೆಗೆ ನಮ್ಮ ವಿಶ್ವನಾಥನ್ ಆಗಿರ್ಬೋದು, ರಾಧಾಕೃಷ್ಣನ್ ಆಗಿರ್ಬೋದು, ಈ ಊರಿನ ಎಲ್ಲಾ ಗ್ರಾಮಸ್ಥರು, ಯುವಕರು ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮ ಮಾಡ್ಕೊಂಡ್ ಬರ್ತಾ ಇದ್ದೀರಿ. ಮುಂದಿನ ವರ್ಷ ನನ್ನ ಕೈಲಾದಷ್ಟು ಮಟ್ಟಿಗೆ ನಮ್ಮ ಸರ್ವಜ್ಞಗೌಡಣ್ಣ ಇಲ್ಲೇ ಇದ್ದಾರೆ, ನಾಗರಾಜಣ್ಣ ಅವ್ರ ಮಾತು ಮುಂದ್ಗಡೆ, ನಮ್ಮ ಎಲ್ಲರ ಮಾತು ಮುಂದ್ಗಡೆ ಕೊಡ್ತಾ ಇದ್ದೀನಿ. ಏನ್ ಟ್ರೋಫಿಗಳಿದಾವೆ, ಇದು ಇನ್ನೂ ಸ್ವಲ್ಪ ಒಂದು ದೊಡ್ಡ ಮಟ್ಟದಲ್ಲಿ ಟ್ರೋಫಿಗಳನ್ನ ನಾನು ಮುಂದಿನ ವರ್ಷ ನಾನು ಬಹುಮಾನವನ್ನು ಕೊಡ್ತೀನಿ ಅಂತ ಸಂದರ್ಭ ಹೇಳ್ತಾ, ಯಾಕೆಂದ್ರೆ ಒಂದು ಕೈಯಿಂದ ಚಪ್ಪಾಳೆ ತಟ್ಟಲಿಕ್ಕೆ ಆಗಲ್ಲ, ಎರಡು ಕೈಯಿಂದ ಚಪ್ಪಾಳೆ ತಟ್ಟರೆ ಮಾತ್ರ ಪ್ರತಿಯೊಬ್ಬ ಕೆಲಸ ಕೂಡ ಆಗುತ್ತೆ ಅಂತ ಸಂದರ್ಭ ಹೇಳ್ತಾ, ಅದಕ್ಕೋಸ್ಕರ ಹೇಳ್ದೆ ಈ ಟ್ರೋಫಿಗಳು ತುಂಬಾ ಚೆನ್ನಾಗಿದ್ದಾವೆ. ಇದೇ ರೀತಿ ಇನ್ನೂ ಸ್ವಲ್ಪ ದೊಡ್ಡದು, ಇದು ಹಂತ ಹಂತವಾಗಿ ಬೆಳೀತಾ ಹೋಗ್ಬೇಕು. ಹಂತ ಹಂತವಾಗಿ ಯುವಕರೆಲ್ಲರೂ ಕೂಡ ನಮ್ಮ ತಾಲೂಕಿನ ಹೆಸರು ಎಲ್ಲ ದಿಲ್ಲಿ ತನಕ ಗೊತ್ತಿದೆ. ಆದ್ರೂ ಕೂಡ ಯುವಕರಿಗೆ ಮುಂದಿನ ಒಂದು ಈ ಒಂದು ಟೂರ್ನಮೆಂಟ್ ಅಲ್ಲಿ ನಮ್ಮ IPL, ನಮ್ಮ ಆಧಾರ್ ಮುರಳಿ ಹೇಳಿದಂಗೆ IPL ಆಡ್ಬೇಕು. ನಮ್ಮ ತಾಲೂಕಿನ ಮಟ್ಟ, ನಮ್ಮ ಮುಳಬಾಗಿಲು ತಾಲೂಕು, ಯಾಕಂದ್ರೆ ಗಡಿನಾಡು ಮುಳಬಾಗಿಲು, ಗಡಿನಾಡು ದೇವರ ನಾಡುಗಳಂತ ಕರಿತೀವಿ ನಾವೆಲ್ಲರೂ ಕೂಡ. ಆದ್ರಿಂದ ತಾವೆಲ್ಲರೂ ಕೂಡ, ತಮ್ಮಲ್ಲೆಲ್ಲರೂ ಕೂಡ ಮನವಿ ಮಾಡ್ಕೊಳ್ಳೋದಂದ್ರೆ ಕನ್ನಡ ಹೆಚ್ಚಾಗಿ ಮಾತನಾಡಿ, ಕನ್ನಡ ಹೆಚ್ಚಾಗಿ ಪ್ರೀತಿಸಿ. ನಮ್ಮ ಭಾಷೆ ಕನ್ನಡ ಭಾಷೆ. ಆದ್ರಿಂದ ತಾವೆಲ್ಲರೂ ಕೂಡ ಹೆಚ್ಚಾಗಿ ಕನ್ನಡ, ಗಡಿ ಭಾಗದಿಂದ ತೆಲುಗು ಯಾರು ಮಾತನಾಡಕ್ ಹೋಗ್ಬೇಡಿ. ಕನ್ನಡ ಹೆಚ್ಚಾಗಿ ಬಳಸಿ, ಕನ್ನಡನ ಉಳಿಸಿ ಬೆಳೆಸಿ ನಾವೆಲ್ಲರೂ ಕೂಡ ನಮ್ಮೆಲ್ಲ ಕರ್ತವ್ಯ ಆಗಿರೋದ್ರಿಂದ, ಯಾಕೆಂದ್ರೆ ನಾನು ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷನಾಗಿದ್ದರಿಂದ ನಮ್ಮ ಎಲ್ಲರೂ ಮನವಿ ಮಾಡ್ಕೊಂತ ಇದೀನಿ. ಮಾತಾಡ್ತೀರಾ ಇಲ್ಲ ಅಂದಿಲ್ಲ, ಹೆಚ್ಚಾಗಿ ಕನ್ನಡವನ್ನ ಮಾತನಾಡಿ. ನೀವೆಲ್ಲ ಕ್ರಿಕೆಟ್ ಟೂರ್ನಮೆಂಟ್ ಆಡುವಾಗ ತೆಲುಗನ್ನ ಹೆಚ್ಚಾಗಿ ಬಳಸಬೇಡಿ, ಕನ್ನಡವನ್ನ ಹೆಚ್ಚಾಗಿ ಬಳಸಿ, ಕನ್ನಡವನ್ನ ಮಾತಾಡಿ ಅಂತ ಹೇಳ್ತಾ, ಕನ್ನಡ ಉಳಿಸೋಣ ಅಂತ ಹೇಳ್ತಾ, ಇವತ್ತು ಕನ್ನಸಂದ್ರ ಗ್ರಾಮದಲ್ಲಿ ನಿಜವಾಗ್ಲೂ ಕೂಡ ಹೆಮ್ಮೆ ಆಗುತ್ತೆ. ನಮ್ಮ ಆಧಾರ್ ಮುರಳಿಯ ಜೊತೆಗೆ ಯುವಕರೆಲ್ಲರೂ ಕೂಡ ಸೇರ್ಕೊಂಡು ಈ ಒಂದು ಟೂರ್ನಮೆಂಟ್ ಅದ್ದೂರಿಯಾಗಿ ಸಡಗರದಿಂದ ಸಂತೋಷದಿಂದ ಇಷ್ಟೊತ್ತಾದ್ರೂ ಕೂಡ ಗ್ರಾಮಸ್ಥರೆಲ್ಲರೂ ಕೂಡ ನಮ್ಮ ಈ ಒಗ್ಗಟ್ಟಿನಲ್ಲಿ ಬಲವಿದೆ ಅನ್ನೋ ಏನ್ ಹೇಳ್ತೇವೆ, ಆ ಬಲ ಕನ್ನಸಂದ್ರ ಗ್ರಾಮದಲ್ಲಿ ಯುವಕರಲ್ಲಿ ಮತ್ತೆ ನಮ್ಮ ಸದಸ್ಯರಲ್ಲಿ ಎಲ್ಲರಲ್ಲಿ ಇರೋದ್ರಿಂದ ಮುಂದಿನ ದಿನದಲ್ಲಿ, ಮುಂದಿನ ವರ್ಷ ಇನ್ನೂ ಹೆಚ್ಚಾಗಿ ಹೆಚ್ಚಾಗಿ ತಾಲೂಕು ಮಟ್ಟದಲ್ಲಿ ಆಟ ಆಡಿಸಿ ಒಂದು ಟ್ರೋಫಿಗಳನ್ನ ಬಹುಮಾನ ಕೊಡೋಣ. ಏನ್ ಇವತ್ತು ನಮ್ಮ ಪ್ರಥಮ ಬಹುಮಾನ 20,000, ದ್ವಿತೀಯ ಬಹುಮಾನ 15,000, ತೃತೀಯ ಬಹುಮಾನ 7,500 ರೂಪಾಯಿ ಇದೆ. ಇನ್ನೂ ಹಂತ ಹಂತವಾಗಿ ಬೆಳೆಸಿ ನಾವೆಲ್ಲರೂ ಸಹಕಾರ ಕೊಡ್ತೀವಿ ಅಂತ ಸಂದರ್ಭ ಹೇಳ್ತಾ, ವಿಶೇಷವಾಗಿ ಈ ವೇದಿಕೆ ಮೇಲೆ ಆಸೀನರಾದಂತ ಎಲ್ಲರಿಗೂ ಕೂಡ ಹೃತ್ಪೂರ್ವಕ ಧನ್ಯವಾದಗಳನ್ನ ಅರ್ಪಿಸುತ್ತಾ, ನನ್ನ ಎರಡು ಮಾತನ್ನು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ವಿಶೇಷವಾಗಿ ನಮ್ಮ ಆತ್ಮೀಯ ಸ್ನೇಹಿತರು ನಮ್ಮ ಸಂತೋಷ್ ಅವರು, ಚಾರಿಟಬಲ್ ಟ್ರಸ್ಟ್ನ, ಅಕ್ಷರ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷ ಸಂತೋಷ್ ಅವರು ಇಂತಹ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀನಿ ಅಂತ ಹೇಳಿದಾಗ ಅವರು ಕೂಡ ನಾನು ಕೂಡ ಬರ್ತೀನಿ ಅಂತ ಈ ಕಾರ್ಯಕ್ರಮ, ಕಾರ್ಯಕ್ರಮ ಬಂದಿದ್ದಾರೆ. ಅವ್ರಿಗೂ ಕೂಡ ಧನ್ಯವಾದ ಹೇಳ್ತಾ, ನಮ್ಮ ಸತೀಶ್ ಅವರು ಎಲ್ಲರೂ ಕೂಡ, ಎಲ್ಲರೂ ಕೂಡ, ಎಲ್ರಿಗೂ ಒಳ್ಳೇದಾಗ್ಲಿ. ಬಾಬಾ ನಮ್ಮ ಕುರುಮಲ ಗಣಪತಿ ಆಶೀರ್ವಾದ ಸದಾ ಎಲ್ರಿಗೂ ಇರ್ಲಿ. ಮತ್ತೆ ಬಾಬಾ ಹೈದರ ಸದಾ ಗುರುಗಳ ಆಶೀರ್ವಾದ ಎಲ್ರಿಗೂ ಇರ್ಲಿ. ಎಲ್ಲರೂ ಕೂಡ ಒಂದು ತಾಯಿ ಮಕ್ಕಳಂತೆ ಸಾಗೋಣ, ಎಲ್ಲರೂ ಕೂಡ ಬೆಳೆಯೋಣ, ಎಲ್ಲರಿಗೂ ಚೆನ್ನಾಗಿರೋಣ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮಾತಾಡ್ಲಿಕ್ಕೆ ಮತ್ತೆ ಅವಕಾಶ ಕೊಟ್ಟ ಕನ್ನಸಂದ್ರ ಯುವಕರಿಗೆ ಮತ್ತೆ ಗ್ರಾಮಸ್ಥರಿಗೆ, ಸದಸ್ಯರಿಗೆ ಎಲ್ಲರಿಗೂ ಕೂಡ ಹೃತ್ಪೂರ್ವಕ ಧನ್ಯವಾದ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ನಮಸ್ಕಾರ.